ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Nyayadheeshana Nyaya. ಏನು ನ್ಯಾಯಾಧೀಶನ ನ್ಯಾಯ, ಯಾವ ರೀತಿ ಅವನು ನ್ಯಾಯ ಮಾಡ್ತಾನೆ, ಏನು ಮಾಡ್ತಾನೆ ಅನ್ನೋದು ಈ ಕಥೆಯಿಂದ ನಾವು ತಿಳ್ಕೊಳ್ಳೋಣ. ನಿರಂಜನಪುರದಲ್ಲಿ ಬುದ್ಧಿವಂತನಾದ ಒಬ್ಬ ನ್ಯಾಯಾಧೀಶ ಇರ್ತಾನೆ. ಅವನ ಹೆಸರು ಮಾಧವ ಅಂತನ್ಬಿಟ್ಟು. ಆ ಊರಿನ ಸುತ್ತಮುತ್ತಲಿನ ವ್ಯಾಜ್ಯವನ್ನ, ಅಂದ್ರೆ ಜಗಳಗಳಾಕೊಂಡಿರುತ್ತೆ ಅಥವಾ ಯಾವುದಾದ್ರೂ ಒಂದು ಪ್ರಾಬ್ಲಮ್ಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅದನ್ನೆಲ್ಲ ಸುಲಭವಾಗಿ ಅವನು ಬಗೆಹರಿಸ್ತಾ ಇದ್ದ. ಆ ಊರಲ್ಲಿ ದುರ್ಬುದ್ಧಿ ಮತ್ತೆ ಸುಬುದ್ಧಿ ಅನ್ನುವಂಥ ಇಬ್ಬರು ಸ್ನೇಹಿತರು ಇರ್ತಾರೆ. ಅವರಿಬ್ಬರೂ ಕೂಡ ಪಟ್ಟಣಕ್ಕೆ ಹೋಗ್ಬಿಟ್ಟು ಒಟ್ಟಿಗೆ ವ್ಯಾಪಾರ ಮಾಡಿ ಹಣ ಗಳಿಸ್ತಾರೆ. ಅಂದ್ರೆ ಇಬ್ರು ಸೇರಿ ಒಂದು ಬಿಸ್ನೆಸ್ ಮಾಡಿ ಅವರು ಹಣ ಗಳಿಸ್ತಾರೆ. ಕಳ್ಳ ಕಾಕರರಿರ್ತಾರಲ್ಲ, ಅಂದ್ರೆ ದರೋಡೆ ಮಾಡೋದು, ದೋಚ್ಕೊಂಡು ಹೋಗೋರು, ಅವರ ಭಯ ಇರೋ ಕಾರಣದಿಂದ ಅವರು ಬಂದ ಹಣವನ್ನ ಊರ ಹೊರಗಡೆ ಒಂದು ಪೊಟರೆ ಇರತ್ತೆ, ಆ ಪೊಟರೆ ಇರುವಂತ ಒಂದು ಮರದ ಕೆಳಗಡೆ ಅಗದ್ಬಿಟ್ಟು ಅಲ್ಲಿ ಮುಚ್ಚಿಟ್ಟು ಏನ್ ಮಾಡ್ತಾರೆ, ಈಗ ನಾವು ಮನೆಗೆ ಹೋಗೋಣ, ಈ ವಿಷಯ ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿರೋದ್ರಿಂದ ನಾಳೆ ಬಂದು ಇದನ್ನ ಹಂಚ್ಕೊಳ್ಳೋಣ ಅಂತನ್ಬಿಟ್ಟು ಮನೆಗೆ ಹೊರಟೋಗ್ತಾರೆ. ದುರ್ಬುದ್ಧಿ ಅನ್ನುವಂಥ ಹೆಸರು ಇರುತ್ತಲ್ಲ, ಅವನು ಆ ಹೆಸರಿಗೆ ತಕ್ಕಂಗಿದ್ದ, ಅವನಿಗೆ ದುರ್ಬುದ್ಧಿನೇ ಇತ್ತು. ಅವನೇನ್ ಮಾಡ್ತಾನೆ, ರಾತ್ರಿ ಒಬ್ಬನೇ ಹೋಗ್ಬಿಟ್ಟು ಆ ಹಣವನ್ನ ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡ್ಬಿಡ್ತಾನೆ, ಬಚ್ಚಿಟ್ಕೊಳ್ತಾನೆ. ಆಮೇಲೆ ಮಾರನೇ ದಿನ ಸುಬುದ್ಧಿ ಮತ್ತೆ ದುರ್ಬುದ್ಧಿ ಏನ್ ಮಾಡ್ತಾರೆ, ಆ ಮರದ ಹತ್ರ ಹೋಗಿ ನೋಡಿದಾಗ ಅಲ್ಲಿ ಹಣನೇ ಇರ್ಲಿಲ್ಲ. ಆಗ ದುರ್ಬುದ್ಧಿ ಅವನೇನ್ ಮಾಡ್ತಾನೆ, ನೀನೇ ಈ ಹಣನ ಕದ್ದಿರ್ಬೇಕು, ನಮ್ಮಿಬ್ಬರನ್ ಬಿಟ್ರೆ ಬೇರೆ ಯಾರಿಗೂ ಇದು ಗೊತ್ತಿರ್ಲಿಲ್ವಲ್ಲ ಅಂತನ್ಬಿಟ್ಟು ಕಾಲ್ ಕೆರ್ಕೊಂಡು ಜಗಳ ತೆಗಿತಾನೆ. ನೋಡಿ, ಇವನೇ ಮಾಡಿರೋದು, ಆದ್ರೆ ಅವನ ಮೇಲೆ ಹೊರಸ್ಬೇಕಲ್ಲ, ಈಗ ಇವನ ಮೇಲೆ ಅವನಿಗೆ ಅನುಮಾನ ಬರಬಾರ್ದಲ್ವಾ, ಅದಕ್ಕೆ ಇವನೇ ಶುರು ಮಾಡ್ಬಿಡ್ತಾನೆ, ನೀನೇ ಕದ್ದಿರೋದು ಅಂತನ್ಬಿಟ್ಟು. ಅದಕ್ಕೆ ಸುಬುದ್ಧಿ ಅವನು ಹೇಳ್ತಾನೆ, ಖಂಡಿತ ಇಲ್ಲ, ನಾನು ಕದ್ದಿಲ್ಲ ಅಂತನ್ಬಿಟ್ಟು. ಇಬ್ರು ಏನ್ ಮಾಡ್ತಾರೆ, ಈ ಒಂದು ವಿಚಾರವನ್ನ ತಗೊಂಡು ನ್ಯಾಯಾಧೀಶನಾದಂಥ ಮಾಧವನ ಹತ್ರಕ್ಕೆ ಹೋಗ್ತಾರೆ. ನೀವಲ್ಲಿ ಹಣ ಇಟ್ಟಿದ್ದಕ್ಕೆ ಯಾರು ಸಾಕ್ಷಿ ಅಂತ ಮಾಧವ ಕೇಳ್ತಾನೆ. ಬೇರೆ ಯಾರೂ ಇಲ್ಲ, ಆ ಮರಾನೇ ಸಾಕ್ಷಿ ಅಂತನ್ಬಿಟ್ಟು ಇಬ್ರು ಹೇಳ್ತಾರೆ. ಸರಿ, ಹಾಗಾದ್ರೆ ಇವತ್ತು ಸಾಯಂಕಾಲ ಆ ಮರದ ಹತ್ರ ಸಾಕ್ಷಿ ಹೇಳು ಅಂತನ್ಬಿಟ್ಟು ನಾನು ಕೇಳ್ಕೊಳ್ತೀನಿ, ಮರಾನೇ ಸಾಕ್ಷಿ ಕೊಡ್ಬೇಕೀಗ ಅಂತನ್ಬಿಟ್ಟು ಅವನು ಹೇಳ್ತಾನೆ. ತಕ್ಷಣ ಏನ್ ಮಾಡ್ತಾನೆ ದುರ್ಬುದ್ಧಿ, ತನ್ನ ತಂದೆಯನ್ನ ಕರ್ಕೊಂಡು ಹೋಗಿ ಆ ಮರದ ಪೊಟರೆಯಲ್ಲಿ ಕೂರಿಸ್ಬಿಡ್ತಾನೆ. ಅಂದ್ರೆ ಒಂದು ಹೋಲ್ ಆಗಿರುತ್ತೆ ನೋಡ್ರಿ, ಪೊಟರೆ ಅಂತಂದ್ರೆ ಮರ ದೊಡ್ಡದಾಗಿರುತ್ತೆ, ಅದ್ರಲ್ಲಿ ಒಂದು ಹೋಲ್ ಆಗ್ಬಿಟ್ಟಿರುತ್ತೆ, ಅದನ್ನ ಪೊಟರೆ ಅಂತ ಹೇಳೋದು. ಅದ್ರೊಳಗಡೆ ಹೋಗಿ ಕೂರಿಸ್ಬಿಡ್ತಾನೆ. ಯಾಕೆ, ಇವನು ಹೇಳ್ಕೊಟ್ಟಂಗೆ ಹೇಳಿ ಅಂತನ್ಬಿಟ್ಟು, ಮರ ಮಾತಾಡ್ಬೇಕು ಅಂತ ಹೇಳ್ತಾನಲ್ಲ, ಈಗ ಸಾಕ್ಷಿ ಕೊಡ್ಬೇಕು ಅಂತ. ಅದಕ್ಕೋಸ್ಕರ ಏನ್ ಮಾಡ್ತಾನೆ, ತಂದೆನ ಕರ್ಕೊಂಡೋಗಿ ಆ ಪೊಟರೆಯಲ್ಲಿ ಕೂರಿಸ್ಬಿಡ್ತಾನೆ. ಸಂಜೆ ಏನಾಯ್ತು, ನ್ಯಾಯಾಧೀಶರ ಜೊತೆ ಸಾಕ್ಷಿ ಕೇಳೋದಕ್ಕೆ ಇವರಿಬ್ರು ಕೂಡ ಹೋಗ್ತಾರೆ. ಹೋದ್ಮೇಲೆ ನ್ಯಾಯಾಧೀಶ ಮರವನ್ನ ಕೇಳ್ತಾನೆ, ಮರವೇ, ಇಲ್ಲಿಟ್ಟಂತಹ ಹಣವನ್ನ ಯಾರು ಕದ್ದಿದ್ದಾರೆ? ಯಾಕಂದ್ರೆ ನೋಡಿರೋ ನೀನೊಬ್ನೇ ಅಪ್ಪ ಇದಕ್ಕೆ ಸಾಕ್ಷಿ ಇರೋದು, ಆದರೆ ಮರ ಹೇಗೆ ಮಾತಾಡುತ್ತೆ ಅಂತಂದ್ಬಿಟ್ಟು ಸುಬುದ್ಧಿ ಕೇಳ್ತಾನೆ. ಅದು ನಿಜ ತಾನೇ, ಮರ ಎಲ್ಲಾದರೂ ಮಾತಾಡುತ್ತಾ? ಇಲ್ಲ. ಸೊ ಮರ ಹೇಗೆ ಮಾತಾಡುತ್ತೆ ಅಂತ. ಆಗ ದುರ್ಬುದ್ಧಿ ಅವನು ಹೇಳ್ತಾನೆ, ಮರಕ್ಕೂ ಕೂಡ ಜೀವ ಇದೆ, ಖಂಡಿತ ಸಾಕ್ಷಿ ಹೇಳುತ್ತೆ ಅಂತಂದ್ಬಿಟ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ ಅವನು. ನೋಡಿ, ಅಲ್ಲಿ ತನ್ನ ತಂದೆನ ಕೂರಿಸಿರೋದ್ರಿಂದ ಅವನಿಗೆ ಧೈರ್ಯ, ನನ್ನ ಬಗ್ಗೆನೇ ಮಾತಾಡ್ತಾನೆ ಅಂತಂದ್ಬಿಟ್ಟು. ಅಷ್ಟರಲ್ಲಿ ಮರದ ಪೊಟರೆಯಿಂದ ಸುಬುದ್ಧಿನೇ ಕದ್ದಿದ್ದು, ನಾನೇ ಸಾಕ್ಷಿ ಅನ್ನುವಂಥ ಧ್ವನಿ ಬರುತ್ತೆ. ದುರ್ಬುದ್ಧಿಯ ಮುಖ ಅರಳೋಗ್ಬಿಡುತ್ತೆ. ಹಾ, ಸಾಕ್ಷಿ ಸಿಕ್ಬಿಡ್ತು, ಇನ್ನ ನನ್ನನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಆಗ ಮಾಧವ ಹೇಳ್ತಾನೆ, ಈ ಮರ ತುಂಬ ಹಳೇದಾಗ್ಬಿಟ್ಟಿದೆ, ಯಾರ ತಲೆ ಮೇಲಾದರೂ ಬಿದ್ದರೂ ಬಿದ್ದುಬಿಡ್ಬೋದು, ಪೊಟ್ರೆಯಲ್ಲಿ ಹುಲ್ಲೆಲ್ಲ ತುಂಬಿ ಬೆಂಕಿ ಹಚ್ಚಿಬಿಡೋಣ ಅಂತಂದ್ಬಿಟ್ಟು ತನ್ನ ಆಳುಗಳಿಗೆ ಅವನು ಹೇಳ್ತಾನೆ. ಆ ಪೊಟ್ರೆ ತುಂಬ ಬೇಗ ಹುಲ್ಲುಗಳನ್ನು ತಂದು ಹಾಕಿ, ಮರ ತುಂಬ ಹಳೇದಾಗ್ಬಿಟ್ಟಿದೆ, ಯಾವಾಗ ಬೀಳುತ್ತೋ ಏನೋ ಗೊತ್ತಿಲ್ಲ, ಸುಟ್ಟಾಕ್ಬಿಡೋಣ ಅಂತಂದ್ಬಿಟ್ಟು. ಈಗೇನಾಗುತ್ತೆ, ದುರ್ಬುದ್ಧಿಗೆ ಗಾಬರಿ ಆಗ್ಬಿಡುತ್ತೆ. ಬೇಡ ಸ್ವಾಮಿ ಬೇಡ, ಇದು ಅಪೂರ್ವವಾದಂತಹ ಮರ, ಇದು ನೋಡಿ ಮಾತಾಡ್ತಾ ಇದೆ, ಇದು ಸಾಕ್ಷಿ ಬೇರೆ ಹೇಳ್ತಾ ಇದೆ, ಇದಕ್ಕೆ ಬೆಂಕಿ ಇಡಬೇಡಿ ಅಂತಂದ್ಬಿಟ್ಟು ಗೋಗರಿತಾನೆ. ಅದಕ್ಕೆ ಮಾಧವ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡಪ್ಪ, ಅಪೂರ್ವವಾದಂಥ ಮರ ಅಲ್ವಾ ಇದು, ಇದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುತ್ತಾ, ಅದು ಗೊತ್ತಿದೆ ಹೇಗೆ ರಕ್ಷಣೆ ಮಾಡ್ಕೋಬೇಕು ಅಂತಂದ್ಬಿಟ್ಟು ಅವನು ಯಾವುದೇ ಭಾವನೆಯನ್ನು ತೋರಿಸದೆ ನಿರ್ವಿಕಾರವಾಗಿ ಅವನು ಉತ್ತರವನ್ನು ಕೊಡ್ತಾನೆ. ಬೆಂಕಿ ಹಚ್ಚಿದ ತಕ್ಷಣ ಪೊಟರೆಯಿಂದ ಕೆಮ್ಕೊಂಡು ದುರ್ಬುದ್ಧಿಯ ತಂದೆ ಹೊರಗಡೆ ಬರ್ತಾನೆ. ಅವನ ಜೊತೆ ನ್ಯಾಯ ಕೂಡ ಹೊರಗಡೆ ಬರುತ್ತೆ. ಈಗ ಅವನು ಬರ್ತಾ ಇದ್ದಾನೆ ಅಂದ್ರೆ ಇವನೇ ಅದನ್ನೆಲ್ಲ ಮಾಡಿರೋದು ಅಂತಾನೆ ಅಲ್ವಾ ಅರ್ಥ. ಮುಂದೆ ಕೆಲವು ದಿನಗಳ ನಂತರ ಮತ್ತೊಂದು ವ್ಯಾಜ್ಯ ಮಾಧವನ ಎದುರಿಗೆ ಬರುತ್ತೆ. ಆ ಊರಲ್ಲಿ ಬೀರ ಮತ್ತೆ ವೀರ ಅನ್ನುವಂತಹ ಅಣ್ಣ ತಮ್ಮಂದ್ರು ತುಂಬಾ ಕಷ್ಟಪಟ್ಟು ಹಣ ಗಳಿಸಿದ್ರು. ಅದನ್ನ ಊರ ಮುಂದಿನ ಅಜ್ಜಿಯ ಮನೇಲಿಟ್ಬಿಟ್ಟು, ಅಜ್ಜಿ ನಾವಿಬ್ರು ಒಂದು ವರ್ಷ ಬೇರೆ ಬೇರೆ ಪಟ್ಟಣಕ್ಕೆ ಹೋಗ್ತಾ ಇದೀವಿ, ಒಟ್ಟಿಗೆ ಬಂದಾಗ ಆ ಹಣವನ್ನ ನೀವು ಕೊಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಈಗ ಅಣ್ಣ ತಮ್ಮಂದ್ರು ಕಷ್ಟಪಟ್ಟು ಗಳಿಸಿರುವಂಥದ್ದು ಅದನ್ನ ಅಜ್ಜಿ ಮನೇಲಿ ಇಟ್ರು. ಆದ್ರೆ ಪಟ್ಟಣಕ್ಕೆ ಹೋಗಿ ಬಂದ ಮೇಲೆ ಇಬ್ರು ಒಟ್ಟಿಗೆ ಬರ್ತೀವಲ್ವಾ, ಆವಾಗ ಇದನ್ನ ವಾಪಸ್ ಕೊಡಿ ಅಂತ ಕೇಳ್ಕೊಳ್ತಾರೆ. ಒಂದು ತಿಂಗಳಾದ ಮೇಲೆ ಬೀರ ಹಿಂದಿರುಗಿ ಬರ್ತಾನೆ. ಅವನು ಬಂದೇನು ಹೇಳ್ತಾನೆ, ಅಜ್ಜಿ ವೀರನಿಗೆ ಹುಷಾರಿಲ್ಲ, ಅದಕ್ಕೆ ಅವನು ನನ್ನ ಮತ್ತೆ ಅವನ ಪಾಲಿನ ಹಣವನ್ನ ನನಗೆ ಕೊಡು ಅಂದ್ರೆ, ಈಗ ಅವನಿಗೆ ಹುಷಾರಿಲ್ದ ಕಾರಣ ಇಬ್ಬರ ಹಣವನ್ನು ನನಗೆ ಕೊಡು ಅಂತ ಕೇಳ್ಕೊಳ್ತಾನೆ. ಆಗ ಅಜ್ಜಿ ಪಾಪ ಅಣ್ಣ ತಮ್ಮಂದ್ರೆ ಏನೋ ಕಷ್ಟದಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವಳು ವಾಪಸ್ ಕೊಟ್ಬಿಡ್ತಾಳೆ. ವರ್ಷ ಮುಗಿದ ಮೇಲೆ ಬೀರ ಹಿಂದಿರುಗಿ ಬರ್ತಾನೆ. ಬಂದು ಅಜ್ಜಿ ನನ್ನ ಪಾಲಿನ ಹಣ ಕೊಡು ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಅಯ್ಯ ನಿನ್ ತಮ್ಮ ಬೀರ ಬಂದು ನಿನಗೆ ಹುಷಾರಿಲ್ಲ ಅಂತನ್ಬಿಟ್ಟು ನಿಮ್ಮಿಬ್ಬರ ಪಾಲಿನ ಹಣವನ್ನು ಕೂಡ ಅವನೇ ತಗೊಂಡು ಹೋದ ಅಂತ ಹೇಳಿದಾಗ ಆ ವೀರ ಹೇಳ್ತಾನೆ, ಅವೆಲ್ಲ ನನಗೆ ಗೊತ್ತಿಲ್ಲ, ನಾನು ಹೇಳಿ ಕಳಿಸಿಲ್ಲ ಏನಿಲ್ಲ, ಅವನಿಗೆ ನನ್ನ ಪಾಲಿನ ಹಣವನ್ನು ನನಗೆ ನೀನೇ ಕೊಡಬೇಕೀಗ ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಆಗ ಅಜ್ಜಿಗೆ ಏನೂ ಮಾತಾಡೋದಕ್ಕೆ ಗೊತ್ತಾಗೋದಿಲ್ಲ, ಏನು ಮಾಡಲಿ ಅಂತನೂ ಗೊತ್ತಾಗೋದಿಲ್ಲ ಅವಳಿಗೆ. ಕೊನೆಗೆ ವೀರ ಮತ್ತು ಅಜ್ಜಿ ಮಾಧವನ ಹತ್ರಕ್ಕೆ ಹೋಗ್ತಾರೆ. ಅಂದರೆ ಆ ಒಬ್ಬ ನ್ಯಾಯಾಧೀಶ ಇರ್ತಾನಲ್ಲ ಅವನ ಹತ್ರ ಹೋಗ್ತಾರೆ. ಮಾಧವ ಎಲ್ಲವನ್ನು ಕೂಡ ಕೇಳಿಸ್ಕೊಳ್ತಾನೆ. ಆಗ ಮಾಧವ ಏನು ಹೇಳ್ತಾನೆ, ನಿಮ್ಮ ಕರಾರಿನ ಪ್ರಕಾರ ಅಂದರೆ ಏನು, ನೀವು ಮಾತಾಡ್ಕೊಂಡಿರುವಂಥ ಒಂದು ಒಪ್ಪಂದದ ಪ್ರಕಾರ ನೀವಿಬ್ಬರು ಒಟ್ಟಿಗೆ ಬಂದಾಗ ಅಜ್ಜಿ ಹಣ ಕೊಡಬೇಕಲ್ವಾ, ಈಗ ನೀನೊಬ್ಬನೇ ಬಂದಿದ್ಯಾ, ನಿನ್ನ ತಮ್ಮನನ್ನು ಕೂಡ ಕರ್ಕೊಂಡು ಬಾ, ಆಗ ಅಜ್ಜಿ ನಿಮ್ಮಿಬ್ಬರ ಹಣವನ್ನು ಕೊಡ್ತಾಳೆ ಅಂತಂದ್ಬಿಟ್ಟು ಹೇಳ್ತಾನೆ. ಅಲ್ಲಿದ್ದಂತಹ ಜನರೆಲ್ಲ ನ್ಯಾಯಾಧೀಶ ಮಾಧವನ ನ್ಯಾಯಕ್ಕೆ ತಲೆದೂಗ್ತಾರೆ. ಅಂದರೆ ಎಷ್ಟು ಚೆನ್ನಾಗಿ ಅವನು ನ್ಯಾಯವನ್ನ ಹೇಳ್ತಾನೆ ಅಂತ ಅವರು ತುಂಬ ಸಂತೋಷ ಪಡ್ತಾರೆ. ನೋಡಿ, ನ್ಯಾಯಾಧೀಶ ಅಂತಂದಮೇಲೆ ಎಷ್ಟು ಅವರು ತಲೆ ಉಪಯೋಗಿಸ್ಬೇಕಾಗತ್ತೆ, ಜನಗಳು ಎಷ್ಟು ಮೋಸ ಮಾಡೋರು ಇರ್ತಾರೆ, ಅದನ್ನೆಲ್ಲ ತಿಳ್ಕೊಂಡು ಯಾರು ಒಳ್ಳೆಯವರು ಅಂತ ಅದರಲ್ಲಿ ಗುರುತು ಹಿಡಿದು ಅವರಿಗೆ ಸರಿಯಾದ ಒಂದು ನ್ಯಾಯವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ನ್ಯಾಯಾಧೀಶ ಮಾಡಬೇಕಾಗುತ್ತೆ. ಇಲ್ಲಿಗೆ ನಿಲ್ಲಿಸೋಣ. ಹರೇ ಕೃಷ್ಣ.